ಇವಾಗ ಪ್ರಪಂಚ ದೇಶದಲ್ಲಿರುವಂಥ ಪ್ರತಿ ಮನುಷ್ಯರಲ್ಲಿ, ಪ್ರತಿ ಮನುಷ್ಯರ ಹೃದಯಗಳಲ್ಲಿ, ಇಲ್ಲ ಅರಸರಲ್ಲಿ ಯಾರು ಕುಳಿತುಕೊಂಡಿದ್ದಾರೆ ಎನ್ನುವಂಥ ವಿಷಯ ಯಾವುದು ತಿಳಿಸ್ಕೊಡುತ್ತೆ? ತಿಳಿಸ್ಕೊಡುವಂಥದ್ದು ಯಾವುದು? ಸತ್ಯವೇದ ಗ್ರಂಥ. ಸತ್ಯವೇದ ಗ್ರಂಥ ಯಾರ್ಯಾರು ಹೃದಯದಲ್ಲಿ ಏನೇನು ತುಂಬಿಕೊಂಡಿದೆಯೋ ಪರಿಚಯ ಮಾಡುವಂಥದ್ದು, ತೋರಿಸ್ಕೊಡುವಂಥದ್ದು, ಯಾರಿದ್ದಾರೆ ತೋರಿಸ್ಕೊಡುವಂಥದ್ದು, ಅದು ಇತಿಹಾಸ. ಇತಿಹಾಸ ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಗತ ಕಾಲದಲ್ಲಿ ನಡೆದಿರುವಂಥ ಘಟನೆಗಳನ್ನು ದಾಖಲೆ ಮಾಡಿ ತೋರಿಸುವಂಥದ್ದೇ ಅಂದುಕೊಂಡಿದ್ದಾರೆ. ಆದರೆ ಪ್ರತಿ ಮನುಷ್ಯರಲ್ಲಿ ಕೂಡ ಏನಿದೆ ಅಂದರೆ, ಈ ಅರಸರ ಮಧ್ಯದಲ್ಲಿ ಯಾರಿದ್ದಾರೆ, ಲೋಕವನ್ನು ಆಳುವಂಥ ಅಧಿಕಾರಿಗಳ ಮಧ್ಯದಲ್ಲಿ ಯಾರಿದ್ದಾರೆ, ಇವೆಲ್ಲವನ್ನು ತೋರಿಸುವಂಥದ್ದು. ಅದೇ ರೀತಿಯಲ್ಲಿ ಪ್ರಪಂಚ ಭವಿಷ್ಯತ್ತನ್ನು ಕೂಡ ತಿಳಿಸುವಂಥದ್ದೇ ಈ ಸತ್ಯವೇದ ಗ್ರಂಥ. ಪ್ರಪಂಚ ಭವಿಷ್ಯತ್ತನ್ನು ತಿಳಿಸುವಂಥದ್ದು ಅಂದರೆ ಅವರನ್ನು ಮಾತ್ರವಲ್ಲ, ನಮ್ಮನ್ನು ಕುರಿತು ಕೂಡ ಹೇಳುವಂಥದ್ದು, ಪ್ರತಿ ಮನುಷ್ಯರನ್ನು ಕುರಿತು ತಿಳಿಸುವಂಥದ್ದು ಪ್ರಿಯರಾದ ದೇವರ ಮಕ್ಕಳಿರ.